Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇಲ್ಲಿ ಬಂದು ನಾನು ನಾರ್ಮಲಾಗಿ ಡೈಲಿ ವ್ಲಾಗ್ ಥರ ವಿಡಿಯೋ ಮಾಡ್ಕೊತಾ ಇದ್ದೆ. ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ಕೇಳಿದ್ರು ಯಾಕೆ ವೀಡಿಯೋಸ್ ಚೆನ್ನಾಗಿ ಕಾಣಿಸ್ತಲ್ಲ ಅಂದರೆ, ಅಂದರೆ ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ನನ್ನ ಮೊಬೈಲೆಲ್ಲ ಒಡೆದೋಗಿದೆ. ಸೊ ಹಾಗಾಗಿ ಫ್ರಂಟ್ ಕ್ಯಾಮ್ರಾ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಸೊ ಯಾವತ್ತಾದರೂ ಈ ಥರ ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಆದಷ್ಟು ಬೇಗ ಸ್ವಲ್ಪ ಮೊಬೈಲ್ ಚೇಂಜ್ ಮಾಡಬೇಕು ಅಂದ್ಕೊತಾ ಇದ್ದೀನಿ, ಚೇಂಜ್ ಮಾಡ್ತೀನಿ. ಇನ್ನು ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಸಡನ್ನಾಗಿ ಬಂದು, ಓಕೆ ನಾನು ಜಿಶು ಸ್ಕೂಲಿಂದ ಕರ್ಕೊಂಡು ಬರ್ತೀನಿ, ಸ್ಕೂಲಿಂದ ಬಂದಮೇಲೆ ನಾವು ಔಟ್ಸೈಡ್ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಹಾಗಾಗಿ ನಾನು ಇಡ್ಲಿಗೆ ದೋಸೆ ಹಿಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ಯಾವಾಗಲೂ ಮಾಡ್ತಾಯಿರ್ತೀನಿ. ಈ ಸಲ ಬಂದು ಸ್ವಲ್ಪ ವೀಕೆಂಡ್ ಮಾಡಿಲ್ಲ, ವೀಕ್ ಡೇಸಲ್ಲಿ ಮಾಡ್ಕೊತಾ ಇದ್ದೀನಿ. ವೀಕೆಂಡ್ ಸ್ವಲ್ಪ ಔಟ್ಸೈಡ್ ಹೋಗಿದ್ವಿ, ಹಾಗಾಗಿ ಬಿ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಹಾಗೆ ವೀಕ್ ವೀಕ್ ಡೇಸಲ್ಲಿ ಮಾಡಿ ಇಟ್ಬಿಟ್ಟೆ. ಇನ್ನು ಮಾಡಿಟ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಬಂದೆ. ನಾನು ನಾವು ಬಂದು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಯು ಎಸ್ ಎ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಎಲ್ಲಿ ಯಾವಾಗಾದರೂ ವೀಕೆಂಡಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಇವತ್ತು ವೀಕ್ ಡೇ ಸ್ವಲ್ಪ ಜನ ಇರಲ್ಲ ಬಾರ್ಡರಲ್ಲಿ, ಸೊ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇರೋದು. ಯಾವುದೇ ಕಾರಣಕ್ಕೂ ಹೋಗ್ತಾ ಇಲ್ಲ, ಸುಮ್ಮನೆ ಹೋಗ್ತಾ ಇರೋದು. ಇಂಟರ್ವ್ಯೂಗೆ ಹೋಗಿದ್ದೀವಲ್ಲ ಟೊರೊಂಟೋಗೆ, ಸೊ ಇದೇ ಅಮೇರಿಕಾ ವೀಸಾಗೋಸ್ಕರನೇ ಇಂಟರ್ವ್ಯೂಗೆ ಹೋಗಿದ್ದಿದ್ದು, ವಿಸಿಟರ್ ವೀಸಾ. ಸೊ ನಮಗೆ ಬಂತು, ಬಂದಿದ್ದು ನೆಕ್ಸ್ಟ್ ಡೇನೇ ಹೋಗ್ತಾ ಇದ್ದೀವಿ. ವೀಸಾ ಪಾಸ್ಪೋರ್ಟ್ ಮನೆಗೆ ಬಂದಿದ್ದು ನೆಕ್ಸ್ಟ್ ಡೇನೇ. ಯಾಕಂದರೆ ಇಲ್ಲಿ ಹೋಗಿದ್ದ ದಿನ ಫಸ್ಟ್ ಟೈಮ್ ಹೋದಾಗ ಅಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತಾರಂತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು. ಸೊ ವೀಕೆಂಡ್ ಆದರೆ ಜನ ಜಾಸ್ತಿ ಇರ್ತಾರೆ, ಹಾಗಾಗಿ ವೀಕ್ ಡೇಸ್ ಹೋಗೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಕ್ ಡೇಸಲ್ಲಿ ಒಂದ್ಸಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಮಗಿಲ್ಲಿ ಬಂದು ನಮ್ಮ ಮನೆ ಹತ್ರದಿಂದ ಅಲ್ಲಿ ಬಾರ್ಡರ್ಗೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ, ತುಂಬ ಹತ್ರ ನಮ್ಮ ಮನೆ ಹತ್ರದಿಂದ ಯು ಎಸ್ ಬಾರ್ಡರು. ಚೆನ್ನಾಗಿ ಕಾಣಿಸುತ್ತೆ ನಮಗೆ ಯು ಎಸ್ ಬಾರ್ಡರು Canada. ಮತ್ತು ಇದು ಬಂದು ನೋಡಿ Niagara Falls ನೋಡ್ತಾ ಇರ್ಬೋದು. ನಾವು ಬಂದು ರೈನ್ಬೋ ಬ್ರಿಡ್ಜಲ್ಲೇ ಹೋಗ್ತಾ ಇರೋದು. ವೀಕ್ ಡೇಸಲ್ಲಾದರೆ ರೈನ್ಬೋ ಬ್ರಿಡ್ಜ್ ಮೇಲೇ ಹೋಗ್ಬೋದು, ಆರಾಮಾಗಿ Niagara Falls ಎಲ್ಲ ಕಾಣಿಸುತ್ತೆ, ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ಬಟ್ ವೀಕೆಂಡ್ ಆದರೆ ಈ ಈ ಬ್ರಿಡ್ಜ್ ಮೇಲೆ ಈ ರೋಡ್ ಮೇಲೆ ಹೋಗೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಟ್ರಾಫಿಕ್ ಇರುತ್ತೆ. ಕ್ವೀನ್ ಸ್ಟೋನ್ ಲೀನ್ ಸ್ಟೋನ್ ಅಂತ ಒಂದು ರೋ ಬ್ರಿಡ್ಜ್ ಇದೆ, ಅದರಿಂದ ಹೋಗಬೇಕು.
Welcome to the United States of America.
We're in the United States of America!
ಇನ್ನು ಯು ಎಸ್ ಬಾರ್ಡರ್ ಬಂದಿದ ತಕ್ಷಣ ಇಲ್ಲಿ ಚೆಕಿಂಗ್ ಇರುತ್ತೆ, ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡ್ತಾರೆ. ಅಂದರೆ ಕೃತಿಕ್ ಅದೇನು ಚೆಕ್ ಚೆಕ್ ಮಾಡಲ್ಲ, ಸೊ ಅವಳದು ಇಲ್ಲಿ ಹುಟ್ಟಿರೋದೆ ಅಲ್ವಾ, ಸೊ ಹಾಗಾಗಿ ಅವಳು ಯಾವಾಗಾದರೂ ಹೋಗಿ ಬರ್ತಾ ಇರ್ಬೋದು. ಬಟ್ ನಾವು ನಮ್ಮದೆಲ್ಲ ಚೆಕ್ ಮಾಡ್ತಾರೆ, ಪಾಸ್ಪೋರ್ಟ್ ಎಲ್ಲ ಚೆಕ್ ಮಾಡಿಬಿಟ್ಟು ಮತ್ತೆ ಅಲ್ಲೊಂದು ಆಫೀಸ್ ಇರುತ್ತೆ, ಅಲ್ಲಿ ಕಳಿಸ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಅವರು ನಮಗೆ ಕರೆದುಬಿಟ್ಟು ಫೋಟೋ ತಗೊತಾರೆ, ಮತ್ತು ಫಿಂಗರ್ಸು ಪ್ರಿಂಟ್ ಎಲ್ಲ ತಗೊತಾರೆ. ಅದೆಲ್ಲ ತಗೊಂಡು ಆಮೇಲೆ ಒಬ್ಬೊಬ್ಬರಿಗೆ ಅಮೌಂಟ್ ಕಟ್ಟಿಸ್ಕೊತಾರಂತೆ. ನನ್ನ ಫ್ರೆಂಡ್ ಹೇಳಿದ್ರು, ಅವ್ರಿಗೆಲ್ಲ ಅಮೌಂಟ್ ಕಟ್ಟಿಸ್ಕೊಂಡಿದ್ರು. ಬಟ್ ನಮ್ಗೆ ಯಾವುದೇ ರೀತಿಯಾದ ಅಮೌಂಟ್ ಕಟ್ಟಿಸ್ಕೊಂಡಿಲ್ಲ. ನಮ್ಗೆ ಇಲ್ಲಿ ಯಾವ ರೀತಿ ಆಯ್ತಂದರೆ ಒಂದು ಟೂ ಮಿನಿಟ್ಸಲ್ಲಿ ಎಲ್ಲ ಕೆಲಸ ಮುಗೀತು. ಅದೇ ನಮ್ಮ ಫ್ರೆಂಡ್ ಅವರು ವೀಕೆಂಡಲ್ಲಿ ಬಂದಿದ್ರಂತೆ, ಅವ್ರಿಗೆಲ್ಲ ಒನ್ ಟೂ ಅವರ್ಸ್ ಆಯ್ತಂತೆ ಅಲ್ಲೇ ವೆಯ್ಟ್ ಮಾಡಿದ್ದಕ್ಕೆ. ಸೊ ನಾವು ವೀಕೆಂಡ್ ಬಂದು ವೀಕೆಂಡ್ ಬಂದಿಲ್ಲ, ವೀಕ್ ಡೇಸಲ್ಲಿ ಬಂದಿದ್ದಕ್ಕೆ ನಮ್ಗೊಂದು ಟೂ ಮಿನಿಟ್ಸ್ ಯಾರೂ ಇರಲಿಲ್ಲ, ನಾವು ಮಾತ್ರನೇ ಇದ್ದಿದ್ದು. ಟೂ ಮಿನಿಟ್ಸಲ್ಲಿ ಅದೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಬಂದುಬಿಟ್ವಿ. ಬಟ್ ಒಂದೊಂದ್ಸಲಿ ವರ್ಕ್ ಪರ್ಮಿಟ್ ಸಹ ಕೇಳ್ತಾರಂತೆ, ನಾವು ಯಾವ ವೀಸಾ ಮೇಲೆ ಇದ್ದೀವಿ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಬಟ್ ಆದರೆ ನಮ್ಗೆ ಯಾವುದೇ ರೀತಿ ಏನೂ ಕೇಳಿಲ್ಲ, ಅಮೌಂಟ್ ಸಹ ಕಟ್ಟಿಸ್ಕೊಂಡಿಲ್ಲ. ಅದೇ ನಮ್ಮ ಫ್ರೆಂಡ್ಸ್ ಎಲ್ಲ ಶಾಕ್ ಆಗ್ತಾ ಇದ್ದಾರೆ, ಏನು ಏನೂ ಕಟ್ಟಿಸ್ಕೊಂಡಿಲ್ಲ ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲೇ Niagara ಹತ್ರ ಎಲ್ಲ ಯು ಎಸ್ Niagara ಹತ್ರ ಔಟ್ಲೆಟ್, ಫ್ಯಾಷನ್ ಔಟ್ಲೆಟ್ ಅಂತಿದೆ. ಸೊ ಸುಮ್ಮನೆ ಹೋಗಿದ್ದಲ್ಲ ನಾವು, ಯಾವ ರೀತಿ ಇರುತ್ತೆ ಏನು ಕೇಳ್ತಾರೆ ಅಂತ ಎಲ್ಲ ತಿಳ್ಕೊಬೋದು. ನೆಕ್ಸ್ಟ್ ಟೈಮ್ ಹೋದಾಗ ಏನಾದರೂ ತಗೊಂಡೋಗಿಲ್ಲ ಅಂದರೆ ತಗೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಹೋಗಿದ್ದು. ಬಟ್ ಆದರೆ ನಮ್ಗೆ ಯಾವುದೇ ರೀತಿಯಾದದ್ದು ಏನೂ ಕೇಳಿಲ್ಲ. ಇನ್ನು ಸರಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಔಟ್ಲೆಟ್ ಹತ್ರ ಹೋಗೋಣ, ಸ್ವಲ್ಪ ನೋಡ್ಕೊಂಬರೋಣ ಎಲ್ಲ ಹೇಗಿದೆ ಏನು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಇಲ್ಲಿ ಮಾಲಲ್ಲಿ ಸಹ ಅಷ್ಟೇ ಯಾರು ಜನನೇ ಇರಲಿಲ್ಲ, ಎಲ್ಲ ಶಾಪ್ಸ್ ಎಲ್ಲ ಖಾಲಿ ಖಾಲಿಯಾಗೇ ಇತ್ತು. ನಾವೊಂದು ಕಾರ್ಟರ್ಸ್ಗೆ ಆ ರೀತಿ ಹೋಗಿದ್ದೆ ಅಷ್ಟೇ, ಬೇರೆ ಇನ್ಯಾವುದಕ್ಕೂ ಹೋಗಿಲ್ಲ. ಮತ್ತೆ ನೆಕ್ಸ್ಟ್ ಟೈಮ್ ಒಂದ್ಸಲಿ ಪ್ಲ್ಯಾನ್ ಮಾಡ್ಕೊಂಡು ಏನಾದರೂ ಆಫರ್ಸ್ ಇರೋ ಟೈಮಲ್ಲಿ ಬರೋಣ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಅಲ್ಲಿ ಇಂಡಿಯನ್ ಗ್ರಿಲ್ ಅಂತ ಐತೆ ನೋಡು, ಅದು ನಾವು ಕೆನಡಾಗೆ ಹೋಗೋಕೆ ಮುಂಚೆ ಆವಾಗ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಅಲ್ವ, ಹೋಟೆಲಲ್ಲಿ ಇದ್ದೆ ಅಲ್ವ, ಸೊ ಆವಾಗ ಫುಲ್ ಹಸಿವು ಆಗ್ತಾಯಿತ್ತು, ಇನ್ನು ಊಟ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಇಲ್ಲಿಗೆ ಬಂದು ತಗೊಂಡು ಬಂದಿದ್ರಂತೆ. ಇಲ್ಲಿಂದನೇ ನಾನು ಅವತ್ತು ಹೋಟೆಲಲ್ಲಿ ಇದ್ದಾಗ ಊಟ ತಗೊಂಡು ಬಂದಿದ್ದು, ಆಲ್ರೆಡಿ ಬಂದು ನಾನು ಇದೆಲ್ಲ ನೋಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದ್ರ ಹತ್ರದಲ್ಲೇ ನಾವು ರೂಮ್ ಮಾಡಿದ್ದಿದ್ದು, ಬಾರ್ಡರ್ ಹತ್ರ ಇರುತ್ತೆ, ಆರಾಮಾಗಿ ಹೊರಟೋಗ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಜನ ಯಾರೂ ಇರಲಿಲ್ಲ, ಫುಲ್ಲು ಕೃತಿಕಾ ಅಂತೂ ಫುಲ್ ಓಡಾಡ್ತಾ ಇದ್ದಾಳೆ. ಅವಳು ಯಾವ ಶಾಪಲ್ಲೂ ಇರ್ತಾ ಇಲ್ಲ, ಯಾಕಂದರೆ ಇದನ್ನು ನೋಡಿದ್ರು ಫಸ್ಟ್ ಆಟ ಆಡೋ ಗೇಮ್ಸ್ ಇವೆ ಇರುತ್ತೆ ಅಲ್ವಾ, ಇದೆಲ್ಲ ನೋಡಿಬಿಟ್ಲು. ಅದಕ್ಕೆ ಯಾವ್ದು ಶಾಪಲ್ಲೂ ಇರ್ತಾ ಇಲ್ಲ. ಮತ್ತು ಇದರಲ್ಲೊಂದು ಒಂದು ಹಾಫ್ ಆನ್ ಅವರು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರು. ಮತ್ತೆ ಮನೆಗೆ ಬಾ ಅಂದರೆ ಫುಲ್ ಅಳ್ತಾ ಇದ್ದಾಳೆ. ಏನಂದರೆ ಯಾರೂ ಇರಲಿಲ್ಲ, ನನಗೆ ಇಟ್ಕೊಂಡು ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಬರ್ತಾನೆ ಇಲ್ಲ. ಅವ್ರ ಅಮ್ಮ ಅವ್ರ ಅಣ್ಣನೂ ಅವರಪ್ಪ ಹೊರ್ಟೋಗ್ತಾ ಇದ್ದಾರೆ, ಬಟ್ ಇವಳು ಮಾತ್ರ ಬರ್ತಾ ಇಲ್ಲ. ಮತ್ತು ಅದು ಇದು ಅಂತ ಹೇಳ್ಬಿಟ್ಟು ಮಾತು ಹೇಳ್ಬಿಟ್ಟು ನಿನ್ಗೇನಾದರೂ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ, ಅದು ಇದು ಅಂತ ಹೇಳ್ಬಿಟ್ಟು ಬಂದರೆ ಮತ್ತೆ ಇಲ್ಲಿಗೆ ಬಂದರೆ ಈ ಚೇರ್ ನೋಡಿ ಇಲ್ಲಿ ಕುತ್ಕೊಂಡ್ಲು, ಇದು ಆನ್ ಮಾಡು ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಹೇಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲನೂ ಅರ್ಥ ಮಾಡ್ಕೊತಾಳೆ, ಇದು ಆನ್ ಮಾಡಬೇಕು, ಇಲ್ಲಿ ಕುತ್ಕೋಬೇಕು ಅಂತೆಲ್ಲನೂ. ಇನ್ನು ಸರಿ ಇವ್ರು ಬರಲ್ಲ, ಸ್ವಲ್ಪ ಏನಾದರೂ ತಿನ್ಸೋಣ ಇವ್ರಿಗೆ, ಆಮೇಲೆ ಬೇರೆ ಎಲ್ಲಿಗಾದ್ರೂ ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಸ್ವಲ್ಪ ಫ್ರೂಟ್ಸ್ ತಿನ್ಸ್ಕೊಂಡು ಬಂದಿದ್ದೆ, ಇನ್ನು ಸರಿ ಅಲ್ಲೇ ಏನಾದರೂ ತಿನ್ಬೋದು ಹೇಳು ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿಗೆ ಬಂದಮೇಲೆ ನಮ್ಮ ಜೇಶು ಬರ್ಗರ್ ಬೇಕು ಅಂತ ಹೇಳ್ದೆ. ಸರಿ ತುಂಬ ದಿನ ಆಯಿತು ಯು ಎಸ್ ಕಡೆ ಬರ್ಗರ್ ತಿಂದು ಅಂತ ಹೇಳ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಇನ್ನು ಮೆಕ್ಡೊನಾಲ್ಗೆ ಬಂದು ಇಲ್ಲಿ ಸ್ವಲ್ಪ ಮಕ್ ನಮಗೆಲ್ಲರಿಗೂ ಬರ್ಗರ್ ಆರ್ಡ್ರ್ ಮಾಡಿಕೊಂಡು, ಕೃತಿಕಾಗೆ ಎಲ್ಲಿಗೋದ್ರೂ ನಗೆಟ್ಸ್, ಅವಳಿಗೆ ನಗೆಟ್ಸ್ ಒಂದಿದ್ರೆ ಸಾಕು, ಅವಳು ಬರ್ಗರ್ ಆ ಥರದ್ದೇನು ತಿನ್ನಲ್ಲ, ನಗೆಟ್ಸ್ ತಿಂತಾಳೆ. ಸೊ ಅದಕ್ಕೆ ಕೃತಿಕಾಗೆ ಸ್ವಲ್ಪ ನಗೆಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಇನ್ನು ಕೃತಿಕಾ ಯಾವತ್ತೂ ಮಿಲ್ಕ್ ಆ ಥರದ್ದು ಮನೆಯಲ್ಲೇ ಕುಡಿಯಲ್ಲ. ಇನ್ನು ಅವ್ರ ಅಣ್ಣ ಚಾಕ್ಲೇಟ್ ಮಿಲ್ಕ್ ತಗೊಂಡ, ಅದಕ್ಕೆ ಅವಳು ಬೇಕು ಅಂತ ಕೇಳಿದ್ದು, ನೋಡೋಣ ಕುಡಿತಾಳೋ ಇಲ್ವೋ ಅಂತೇಳ್ಬಿಟ್ಟು. ಬಟ್ ನೋಡಿದ್ರೆ ಫುಲ್ ಒಂದು ಹಾಫ್ ಬಾಟಲ್ ಕುಡಿದ್ಬಿಟ್ಟಿದ್ದಾಳೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಗೆಟ್ಸ್ ತಿಂದಿದ್ದಾಳಲ್ಲ, ಸ್ವಲ್ಪ ಬಾಯಾರಿಕೆ ಅನಿಸುತ್ತೆ, ನೀರು ಕೊಡೋಕ್ಕೋದ್ರೆ ಬೇಡ ಅಂತ ಹೇಳೋದು. ಸರಿ ಮಿಲ್ಕ್ ಕುಡಿತಾಳೆ ಚಾಕ್ಲೇಟ್ ಮಿಲ್ಕ್ ಅಂತ ಮತ್ತೆ ಅವಳಿಗೆ ಆರ್ಡ್ರ್ ಮಾಡಿ ತಗೊಂಡು ಬಂದು ಕೊಟ್ಟೆ. ಅದು ಚೆನ್ನಾಗೇ ಕುಡಿದ್ಲು, ಯಾವತ್ತೂ ಕುಡ್ದಿಲ್ಲ ಅವಳು ಚಾಕ್ಲೇಟ್ ಮಿಲ್ಕ್, ಅದನ್ನು ಅವಳು ಇಷ್ಟ ಆಯಿತು ಅನಿಸುತ್ತೆ. ಇನ್ನು ಅಲ್ಲಿ ತಿಂದುಬಿಟ್ಟು ನನಗೆ ಸ್ವಲ್ಪ ಒಂದು ಯು ಎಸ್ ಎಲ್ಲಿ ಒಂದು ಮೂರು ಶಾಪ್ಸ್ ತುಂಬ ಇಷ್ಟ. ಅದರಲ್ಲಿ ಮೇಸಿಸ್ ಒಂದು, ಟಿ ಜೆ ಮ್ಯಾಕ್ಸ್ ಒಂದು, ಇನ್ನೊಂದು ಬರ್ಲಿಂಗ್ಟನ್. ಈ ಮೂರು ಶಾಪ್ಸು ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ಬರ್ಲಿಂಗ್ಟನಲ್ಲಂತೂ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬ್ರ್ಯಾಂಡೆಡ್ ಇರುತ್ತೆ, ಕ್ಲಾತು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಪ್ರೈಸು ಅಷ್ಟೇ ಹಾಗೆ ಇರುತ್ತೆ, ಕಮ್ಮಿಯಾಗೇ ಇರುತ್ತೆ. ಹಾಗಾಗಿ ನಾವು ಫಸ್ಟು ಇಲ್ಲಿ ಹತ್ರದಲ್ಲಿ ನೋಡಿದ್ರೆ ಅದು ಮೇಸಿಸ್ ಇರಲಿಲ್ಲ. ಸರಿ ಬರ್ಲಿಂಗ್ಟನ್ ಇದೆ, ಬರ್ಲಿಂಗ್ಟನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಬರ್ಲಿಂಗ್ಟನ್ಗೆ ಬಂದ್ವಿ. ನನಗೆ ಸ್ವಲ್ಪ ಈ ಶಾಪಿಗೆ ಬಂದಮೇಲೆ ಸ್ವಲ್ಪ ಒಂಥರ ಜೋಶ್ ಥರ ಬಂತು. ಯಾಕಂದರೆ ಅಲ್ಲಿ ಯು ಎಸ್ ಎಲ್ ಕೆನಡಾದಲ್ಲಿ ಕೃತಿಕಾಗೆ ಬಟ್ಟೆನೇ ಸಿಗ್ತಾ ಇಲ್ಲ. ಅಲ್ಲಿ ಕೆನಡಾದಲ್ಲಿ ಯಾವ ರೀತಿ ಅಂದರೆ ಯಾವುದಾದ್ರೂ ಶಾಪ್ಗೆ ಹೋಗು ಒಂದೇ ರೀತಿಯಾದ ಬಟ್ಟೆ ಇರುತ್ತೆ. ಇವಾಗ ವಿನ್ನರ್ಸ್ಗೆ ಹೋಗು ಸೇಮ್ ಅದೇ ಇರುತ್ತೆ, ಮಾರ್ಷಲ್ಗೆ ಹೋಗು ಸೇಮ್ ಅದೇ ಇರುತ್ತೆ, ಎಲ್ಲಿಗಾದ್ರೂ ಹೋಗು ಅದೇ ಬಟ್ಟೆನೇ ಇರುತ್ತೆ. ಬೇರೆ ರೀತಿಯ ಬೇರೆ ವೆರೈಟೀಸ್ ಬಟ್ಟೆನೇ ಸಿಗಲ್ಲ. ಅಂದರೆ ಬೇರೆ ಡಿಸೈನ್ಸಲ್ಲಿ ಆ ಥರದ್ದೆಲ್ಲ ಒಂದೇ ಡಿಸೈನೇ ಇರುತ್ತೆ. ಸೊ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಫುಲ್ ಫ್ರಾಕ್ಸ್ ಎಲ್ಲ ಫುಲ್ ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತು, ನನಗೆ ತುಂಬ ಇಷ್ಟ ಆಯ್ತು. ಅದಕ್ಕೆ ಕೃತಿಕಾಗೆ ಫುಲ್ ಬಟ್ಟೆ ಎಲ್ಲ ತಗೊಂಡೆ. ಹಾಗೆ ಜಿಶುಗೂ ಟಿ ಶರ್ಟ್ಸ್ ಎಲ್ಲ ತಗೊಂಡೆ, ಸ್ವಲ್ಪ ಕಮ್ಮಿ ರೇಟ್ಗೆ ಸಿಕ್ತು, ಚೆನ್ನಾಗಿ ಇತ್ತು. ಹಾಗಾಗಿ ಇಲ್ಲಿ ಕಾರ್ಟರ್ಸಲ್ಲಿ ಸ್ವಲ್ಪ, ಆಮೇಲೆ ಬರ್ಲಿಂಗ್ಟನಲ್ಲಿ ಸ್ವಲ್ಪ ಎಲ್ಲರಿಗೂ ಇಬ್ರಿಗೂ ತಗೊಂಡು, ಇನ್ನು ನನಗೂ ನಮ್ಮ ಹಸ್ಬೆಂಡ್ಗೇನು ತಗೊಂಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಏನಾದರೂ ಆಫರ್ಸ್ ಇದ್ದಾಗ ಆ ಟೈಮಲ್ಲಿ ಬರೋಣ, ಆ ಟೈಮಲ್ಲಿ ಬಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಹೇಳು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಒಂದು ಟೂ ಅವರ್ಸ್ಗೋಸ್ಕರ ಹೋಗಿದ್ದು. ಯಾಕಂದರೆ ನೆಕ್ಸ್ಟ್ ಡೇ ಸ್ಕೂಲ್ ಇದೆ ಜಿಶುಗೆ, ಇನ್ನು ನಾವು ಹೋಗ್ಲೇಬೇಕು ಮನೆಗೆ ಬೇಗ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಟೂ ಅವರ್ಸ್ ಟೈಮ್ ಪಾಸ್ ಮಾಡಿಕೊಂಡು ಇನ್ನು ರಿಟರ್ನ್ ಹೋಗ್ತಾ ಇದ್ದೀವಿ. ಯು ಎಸ್ ಕಡೆ, ಸಾರಿ ಯು ಎಸ್ ಅಲ್ಲಿ ಬರುತ್ತೆ, canada ಕಡೆ. ಎರಡೂವರೆ ವರ್ಷ ಆದಮೇಲೆ ಬಂದಿದ್ದೀವಲ್ಲ, ಏನೋ ಒಂಥರ ಖುಷಿ. ಯಾಕಂದರೆ ಫೈವ್ ಇಯರ್ಸ್ ಇದ್ದೀವಿ ಯು ಎಸ್ ಎಲ್ಲಿ. So five year two and half years ಆದಮೇಲೆ ಮತ್ತೆ ಯು ಎಸ್ ಮೇಲೆ ಕಾಲಿಟ್ಟಿದ್ದೀವಿ ಅಂತಾರೆ ಒಂಥರ ಏನೋ ಒಂಥರ ಖುಷಿ ಅನ್ನಿಸ್ತು. ನೆಕ್ಸ್ಟ್ ಹೋಗುವಾಗ ಅಷ್ಟೇ ಯಾವುದೇ ರೀತಿಯಾದ ಡಾಕ್ಯುಮೆಂಟ್ಸ್ ಏನೂ ಕೇಳಿಲ್ಲ. ಇಲ್ಲಿ ಟೋಲ್ ಟೋಲ್ದೊಂದು ಕಟ್ಟಿಸ್ಕೊತಾರೆ ಅಷ್ಟೇ, ಟೋಲ್ ಫೀಸು ಒಂದು ಯು ಎಸ್ ಡಾಲರ್ಸ್ ಆದರೆ ಏಯ್ಟ್ ಡಾಲರ್ಸು, canada ಡಾಲರ್ಸ್ ಆದರೆ ಸಾರಿ ಯು ಎಸ್ ಡಾಲರ್ಸ್ ಆದರೆ ಸಿಕ್ಸ್ ಡಾಲರ್ಸು, canada ಡಾಲರ್ಸ್ ಆದರೆ ಏಯ್ಟ್ ಡಾಲರ್ಸ್ ಕಟ್ಟಿಸ್ಕೊತಾರೆ. ಕಟ್ಟಿಸ್ಕೊಂಡು ಇನ್ನು ಲಾಸ್ಟಲ್ಲಿ ಇಲ್ಲಿ ಅಷ್ಟು ಪಾಸ್ಪೋರ್ಟ್ ಚೆಕ್ ಮಾಡ್ತಾರೆ, ಎಲ್ಲಿಗೆ ಹೋಗಿದ್ರಿ ಏನು ಅಂತ ಹೇಳ್ಬಿಟ್ಟು. ಫಸ್ಟಲ್ಲಿ ಕೇಳ್ತಾರೆ ಅವರು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಏನು ಅಂತ ಹೇಳ್ಬಿಟ್ಟು. ಸೊ ನಾವು ನಾವು ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ. ಸೊ ಇಲ್ಲಿ ಲಾಸ್ಟಲ್ಲಿ ಅಷ್ಟೇ ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾರೆ, ಇವತ್ತೇ ನಾವು ಹೋಗಿದ್ದು ಅಂತ ಕೇಳ್ತಾರೆ ಅಷ್ಟೇ, ಇನ್ನೇನು ಕೇಳಲ್ಲ. ಎಲ್ಲಿ ಯಾವುದು ಏನು ಕೇಳಿಲ್ಲ, ಏನು ತಂದಿದ್ದೀರಾ, ಎಲ್ಲಿಗೆ ಹೋಗಿದ್ದೀರಾ, ಆ ಥರದ್ದು ಏನೂ ಕೇಳಿಲ್ಲ. ಸೊ ಆರಾಮಾಗಿ ಆಗೋಯ್ತು ನಮಗಂತೂ. ವೀಕ್ ಡೇಸಲ್ಲಿ ಹೋಗಿದ್ದು ಒಳ್ಳೆ ಕೆಲಸ ಆಯಿತು ಅನ್ ಅಂದ್ಕೊಳ್ತೀನಿ. ಇನ್ನು ವೀಕೆಂಡಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಈ ರೈನ್ಬೋ ಬ್ರಿಡ್ಜ್ ಬಿಟ್ಟು Queen Stone Living Stone bridge ಇದೆ, ಆ ಬ್ರಿಡ್ಜಲ್ಲಿ ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು. ಸೊ ಯಾವಾಗಾದರೂ ವೀಕೆಂಡ್ ಆ ಬ್ರಿಡ್ಜ್ ಮೇಲೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಇನ್ನು ವೀಕ್ ಡೇಸಲ್ಲಿ ಆಗಲ್ಲ, ಹಸ್ಬೆಂಡಿಗೆ ಸ್ವಲ್ಪ ರಜೆ ಇರುತ್ತೆ. ಇನ್ನು ಇಲ್ಲಿ ಫಾಲ್ಸ್ ಹತ್ರ ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇದೇನೋ ಅನ್ಕೋಬೋದು, ಬಟ್ ಆದರೆ ಆ ಮಳೆ ಅಲ್ಲ. ಇಲ್ಲಿ ಫಾಲ್ಸ್ ಹತ್ರ ಯಾವಾಗಾದರೂ ಬರಲಿ ಫುಲ್ ಒದ್ದೆ ಆಗಿಬಿಡ್ತೀನಿ, ಅಷ್ಟು ನೀರು ಬೀಳ್ತೈತೆ ಫಾಲಿಂದ. ಈ ಕಡೆ ಹನಿ ಆ ರೀತಿ ಚೆಲ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ನೋಡೋದಕ್ಕೆ. ನಾನು ಆದಷ್ಟು ಇದು ಸಮ್ಮರಲ್ಲಿ ಯಾವತ್ತೂ ತೋರಿಸಿಲ್ಲ, ನಾನು ನಿಮಗೆ ತೋರಿಸ್ತೀನಿ ಆದಷ್ಟು ಬೇಗ. ಸೊ ಇದಿಷ್ಟ ಆಗುತ್ತೆ ಇವತ್ತಿನ ವಿಡಿಯೋ. ಆಮೇಲೆ ನಾನೇನು ಕಂಟಿನ್ಯೂ ಮಾಡೋಕ್ಕೋಗಿಲ್ಲ ವಿಡಿಯೋನ. ಸೊ ಇದಿಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you.